ನಮ್ಮಿಂದ ಯಾಕೆ ತಂದ್ರೆ ನಿಮಗೆ ಮೊದಲೇ ಇಂಟಿಮೇಶನ್ ಕೊಟ್ಟಿದ್ರಾ ಈಗ ಈ ತರ ಮಾಡ್ತೀವಿ ಅಂತ ಮೊದಲೇ ಹೇಳಿದ್ರಾಡರ್ ಎಲ್ಲ ಏನು ಏನು ಹೇಳಿಲ್ಲ ಮೊದ್ಲೇ ಹೇಳಿರ್ಲಿಲ್ಲ ಏಕಾಏಕಿ ಬಂದು ತಗ್ತಿರಲ್ಲ ಬೆಳಗ್ಗೆ ಬಾಕಿ ತಿದ್ದ ತಕ್ಷಣ ನಮಗೆ ಕಾನೂನು ಬಂದಕ್ಕೆ ಮೇಲಿಂದ ಕೂಗಿ ಇಲ್ಲ ಅಂದ್ರೆ ಒಂದು ಗೊತ್ತೇ ಸರ್ ಒಬ್ಬ ನೋಟಿಸ್ ಗೊತ್ತಿಲ್ಲ ಏನಿಲ್ಲ ಎಷ್ಟು ಮಾಡೋದೇನು ನೋಟಿಸ್ ಜಾರಿ ಮಾಡೋದು ತುಂಬಾ ನಷ್ಟ ಆಗಿದೆಯಾ ನಿಮಗೆ ತುಂಬಾ ನಷ್ಟ ಏನಾದ್ರು ಆಗಿದೆಯಾ ಸುಮಾರು

ಬಂದ ತಿಳಿಸುವ ಅಷ್ಟೇ ನ್ಯಾಷನಲ್ ಹೈವೇ ನಾಲ್ ಪ್ರಕಾರ ಅವ್ರು ಇದಂಗೆ ಇಲ್ಲ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲರಿಗೂ ಜವಾಬ್ದಾರ ಆಗ್ತಾರೆ ಹಂಗಾಗಿ ಕಳ್ಳ ಗಾಡಿ ಮತ್ತೆ ಎರಡು ಎಲ್ಮೋಸ್ಟ್ ಕಂಪ್ಲೇಂಟ್ ಇದೆ ಲೋಕಾಯಿತು ಕಂಪ್ಲೇಂಟ್ ಇದೆ ಇಲ್ಲೆಲ್ಲ ಬೇರೆ ರೀತಿ ಆಕ್ಟಿವಿಟೀಸ್ ಆಗ್ತಾ ಇದೆ ಅಂತ ಹಾಗಾಗಿ ನಾವು ಬೆಳಿಗ್ಗೆ ಬಂದು ಒಂದ್ ಐದಾರು ಸತಿ ಹೇಳಿದಿವಿ ಹೇಳಾದ್ಮೇಲೆ ಇವ್ರು ಏನು ಇರಲಿ ಆದ್ರೂ ಇಂಟಿಮೇಶನ್ ಕೊಡ್ಬೇಕಲ್ವ ಸರ್ ಏಕಾಏಕಿ ತೆಗೆದ್ರೆ ಯಾವ್ದು ಇದೆ ಇಂಟಿಮೇಶನ್ ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಇಡಬೇಕು ಪರಿ ಇಡಬಾರ್ದು ಪರಿಜ್ಞಾನ ಅವ್ರಿಗೆ ಇರ್ಬೇಕಿತ್ತು ಇದಾಗ್ಲೇ ಹಿಂದೆ ಒಂದ್ಸತಿ ಇದನ್ನ ತೆಗಿಸಿದಾರೆ ಪದೇ ಪದೇ ತೆಗೆಸ್ತಾರೆ ಅನ್ನೋ ಪರಿಜ್ಞಾನ ಅವ್ರಿಗೆ ಇರಬೇಕು ಸಿಗರೇಟು ಎಲ್ಲ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದ್ದಾರೆ ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸು ಅಲ್ಲಿಂದ ಫೋನ್ ಬ ನಮಗೆ ರಿಕ್ವೆಷನ್ ಬಂದಿದೆ ನಮ್ಮ ಹುಡುಗರು ಹಾಳಾಗ್ತಾ ಇದ್ದಾರೆ ಸಿಗರೇಟ್ಸ್ ಇದ್ದಾರೆ ಇಲ್ಲೆಲ್ಲೋ ಗಾಂಜಾ ಗಿಂಜಾ ಆ ತರ ಎಲ್ಲ ಗಲಾಟೆ ಮಾಡ್ಕೊತಾ ಇದಾರೆ ಅಂತ ಅಂದ್ಬಿಟ್ಟು ಸೊ ಒಂದು ಕಾಲೇಜ್ ಪ್ರಿಮಿಸಿಸ್ ಅದ್ರ ಪಕ್ಕ ಕಾಂಪೌಂಡ್ ಈ ಕಡೆ ಹೈವೇ ಇದೆ ಕಾಲೇಜ್ ಇದೆ ಸ್ಟೂಡೆಂಟ್ಸ್ ಇದಾರೆ ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದಾರೆ ಇವ್ರುಗಳು ಟೀ ಕಾಫಿ ಮಾರಿದ್ರೆ ಪರವಾಗಿರ್ಲಿಲ್ಲ ಸಿಗರೇಟ್ ಎಲ್ಲ ಮಾರ್ತಾ ಇದಾರೆ ಬಡವ್ರ ಮಕ್ಳು ಓದ್ತಾ ಇದಾರೆ ಗವರ್ಮೆಂಟ್ ಶಾಲೆಯಲ್ಲಿ ಓದೋದು ಬಡವ್ರ ಮಕ್ಳು ಅಂತ ಮಕ್ಳು ಹಾಳಾಗ್ಬೇಕಾ ಇವ್ರು ಇವ್ರ್ ಮಾತ್ರ ಜೀವನ ನೋಡ್ಕೊಂಡ್ರೆ ಆಗುತ್ತಾ ಇಂಟಿಮೇಶನ್ ಯಾಕೆ ಕೊಡಬೇಕು ಅಂಗಡಿ ಅಂಗಡಿ ಮಾಲೀಕ್ರು ಹೇಳ್ತಾರೆ ನಮಗೆ ಯಾವುದೇ ಇಂಟಿಮೇಶನ್ ಗೊತ್ತಿಲ್ಲ ಅಂದ್ರೆ ಏಕಾಕೆ ಬಂದ್ರೆ ನಮಗ್ ನಷ್ಟ ತುಂಬಸ್ಕೊಡ್ತಾರೆ ಅಂತ ಕೇಳ್ತಿದ್ದಾರೆ ಸರ್ ಇದು ಯಾವುದೇ ತರಹದ ನಷ್ಟ ಪಸ್ಟ್ ಬರೋಲ್ಲ ತಳ್ಳ ಗಾಡಿ ಬೀದಿ ಬದಿ ವ್ಯಾಪಾರಿಗಳ ನಿಯಮಗಳ ಪ್ರಕಾರ ಗಾಡಿ ಕರ್ಕೊಂಬರೋಕೆ ವ್ಯಾಪಾರ ಒಳಗೆ ಹೋಗ್ಬೇಕು ಆದ್ರೆ ಇದು ವೆಂಡಿಂಗ್ ಝೋನ್ ಅಲ್ಲ ಇದು ವೆಂಡಿಂಗ್ ಝೋನ್ ಅಂತ ಐಡೆಂಟಿಫೈ ಮಾಡಿದ್ರು